ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಯಾವ ಮಕ್ಕಳು ಕೂಡ ಹಿಂದೆ ಬೀಳಬಾರ್ದು, ಅವರು ಎಲ್ಲರ ಜೊತೆ ಒಂದು ಗಟ್ಟಿ ಕಾಳಿನ ರೀತಿಯಲ್ಲಿ ಮುಂದೆ ಬರಬೇಕು ಅನ್ನುವಂಥದ್ದು ಸರ್ಕಾರದ ಉದ್ದೇಶ.
ಸಮಗ್ರ ಶಿಕ್ಷಣ ಅಭಿಯಾನದ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಆವಿಷ್ಕಾರ ಅಭಿಯಾನ ಆರಂಭವಾಗಿದೆ. ಈ ಲಾಂಛನವನ್ನು ಗುರುತಿಸಿ.
Steel Authority of India.
ಈ ಸಂಚಾರಿ ಚಿಹ್ನೆಯನ್ನು ಗುರುತಿಸಿ.
ಆಯ್ಕೆ 1.
ಈ ಉಪಗ್ರಹವನ್ನು ಗುರುತಿಸಿ.
ಭಾಸ್ಕರ.
ಈ ಐತಿಹಾಸಿಕ ಕಟ್ಟಡವನ್ನು ಗುರುತಿಸಿ.
ದರಿಯಾ ದೌಲತ್ ಬಾಗ್.
ಪಠ್ಯದಲ್ಲಿ ಇರುವ ಮಾಹಿತಿಯ ಜೊತೆಗೆ ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡಿ.
ಡಿ.
ಡಿ ಉತ್ತರ ಸರಿಯಾ ನೋಡು.
C. Option D.
D ಅಂತ ಹೇಳ್ತಾ ಇದ್ದಾರೆ. ಚಪ್ಪಾಳೆ, ಚಪ್ಪಾಳೆ. ಮುಂದಿನ ಬದುಕನ್ನು ಎದುರಿಸೋದಕ್ಕೆ ಅಗತ್ಯವಾದ ಅರಿವನ್ನು ಗಳಿಸೋದಕ್ಕೆ ಈ ಅಭಿಯಾನವನ್ನು ಆರಂಭಿಸಿದ್ದಾರೆ.